Kedarnath Yatra register ಮಾಡೋಕ್ಕೆ ನಮಗೆ ಎರಡು ಆಪ್ಷನ್ ಇದೆ. ಒಂದು ಬಂದು ಅವ್ರ ವೆಬ್ಸೈಟು, ಮತ್ತೊಂದು ಬಂದು ಅವ್ರ ಆ್ಯಪ್, ಅಫಿಷಿಯಲ್ ಆ್ಯಪ್. ಈ ವೆಬ್ಸೈಟ್ ಲಿಂಕ್ ಬಂದು ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಅದು ಚೆಕ್ ಮಾಡ್ಕೊಳ್ಳಿ. ಫಸ್ಟು ನಿಮ್ಮ ಆಧಾರ್ ಕಾರ್ಡ್ ರೆಡಿ ಇಟ್ಕೊಳ್ಳಿ. ಆಧಾರ್ ಕಾರ್ಡ್ಗೆ ಓ ಟಿ ಪಿ ಹೋಗುತ್ತಲ್ವಾ, Aadhaar card registered number ready ಇಟ್ಕೊಳ್ಳಿ. ಮತ್ತು ನೀವು ಯಾವ ಡೇಟಲ್ಲಿ ಹೋಗ್ತಿದ್ರೋ ಆ ಡೇಟನ್ನು ಪ್ಲಾನ್ ಮಾಡ್ಕೊಳ್ಳಿ. ಫಸ್ಟ್ ನೀವು ಸ್ಕ್ರೀನಲ್ಲಿ ನೋಡ್ತಿದ್ದೀರಲ್ವಾ, ಇದೇ ಅವ್ರ ಅಫಿಷಿಯಲ್ ವೆಬ್ಸೈಟು. ಈ ವೆಬ್ಸೈಟ್ ಒಳಗಡೆ ಲಾಗಿನ್ ಆಗಿದ ತಕ್ಷಣ ಟಾಪ್ ಮೋಸ್ಟ್ ರೈಟ್ ಕಾರ್ನರಲ್ಲಿ ರಿಜಿಸ್ಟರ್ ಆರ್ ಲಾಗಿನ್ ಅಂತ ಒಂದು ಆಪ್ಷನ್ ಇರುತ್ತೆ. ಅದು ಟಚ್ ಮಾಡಿದ ತಕ್ಷಣ first registration for Chardham and Hemkund Sahib ಅಂತ ಇರುತ್ತೆ. ಅದರಲ್ಲಿ ನಿಮ್ಮ ನೇಮು, ನಿಮ್ಮ ನಂಬರು ಮತ್ತು ಕೆಳಗಡೆ ಟೂರ್ ಆಪರೇಟರ್, ಇಂಡಿವಿಜುವಲ್, ಫ್ಯಾಮಿಲಿ ಇರುತ್ತೆ. ಇದರಲ್ಲಿ ಇಂಡಿವಿಜುವಲ್ ಸೆಲೆಕ್ಟ್ ಮಾಡ್ಬೋದು, ಫ್ಯಾಮಿಲಿನೂ ಸೆಲೆಕ್ಟ್ ಮಾಡ್ಬೋದು. ಮತ್ತು ನೀವು ಪಾಸ್ವರ್ಡ್ ಇಟ್ಕೋಬೋದು, ನಿಮ್ಗೆ ಯಾವ ಪಾಸ್ವರ್ಡ್ ಬೇಕೋ ಆ ಪಾಸ್ವರ್ಡ್ ಇಟ್ಕೊಳ್ಳಿ. ಇದು ಆಗಿದ ತಕ್ಷಣ ಕೆಳಗಡೆ ಸೈನ್ ಅಪ್ ಅಂತ ಒಂದು ಆಪ್ಷನ್ ಕೊಟ್ಟರೆ ನಿಮ್ಮ ನಂಬರ್ಗೆ ರಿಜಿಸ್ಟರ್ಡ್ ಓ ಟಿ ಪಿ, ನೀವು ನಂಬರ್ ಕೊಟ್ಟಿದ್ದೀರಲ್ವಾ, ಈ ನಂಬರ್ಗೆ ಒಂದು ಓ ಟಿ ಪಿ ಬರುತ್ತೆ. ಈ ಓ ಟಿ ಪಿ ಹಾಕಿದ ತಕ್ಷಣ ನಿಮ್ಮ ಅಕೌಂಟ್ ಕ್ರಿಯೇಟ್ ಆಗಿಬಿಡುತ್ತೆ ಸಕ್ಸಸ್ಫುಲ್ ಆಗಿ. ಒನ್ಸ್ ನಿಮ್ಮ ಅಕೌಂಟ್ ಕ್ರಿಯೇಟ್ ಆಗಿದ ತಕ್ಷಣ ಈ ಕಡೆ ರೈಟ್ ಸೈಡಲ್ಲಿ login to your account ಅಂತ ಇದೆ ಅಲ್ವಾ, ಇದರಲ್ಲಿ ನಿಮ್ಮ ಓ ಮೊಬೈಲ್ ನಂಬರು ಮತ್ತು ನೀವು ಇವಾಗ ಇಕ್ಕಿರಲ್ವಾ ಪಾಸ್ವರ್ಡು, ಪಾಸ್ವರ್ಡ್ ಜೊತೆಗೆ ಕ್ಯಾಪ್ಚಾ ಎಂಟರ್ ಮಾಡಿದ್ರೆ ನೀವು ಲಾಗಿನ್ ಆಗಿಬಿಡುತ್ತೆ ಸೈಟ್ ಒಳಗಡೆ. ಸೈಟ್ ಒಳಗಡೆ ಹೋಮ್ ಪೇಜಲ್ಲಿ ರಿಜಿಸ್ಟ್ರೇಷನ್ ಫಾರ್ ಆನ್ ಟೂರ್ ಅಂತ ಇದೆಯಲ್ವಾ, ಈ ಆಪ್ಷನ್ ಮೇನ್ ಆಪ್ಷನ್. ಈ ಆಪ್ಷನ್ ಸೆಲೆಕ್ಟ್ ಮಾಡಿದ ತಕ್ಷಣ ಫಸ್ಟ್ ನಿಮ್ಗೆ ಈ ಥರ ಒಂದು ಟ್ಯಾಬ್ ಓಪನ್ ಆಗುತ್ತೆ, ಪ್ಲಾನ್ your tour ಅಂತ. Tour start and end date ಇದೆಯಲ್ವಾ, ನೀವು ಯಾವತ್ತು ಕೇದಾರ್ನಾಥ್ ಹೊರಡ್ತೀರೋ ಅದರಿಂದ ಐದು ದಿನ ಮುಂಚೆ, ಐದು ದಿನ ಆ ಕಡೆ ಫುಲ್ಲು ಒಂದು ಹತ್ತು ದಿವಸ ಟೋಟಲಾಗಿ ಪ್ಲಾನ್ ಮಾಡ್ಕೊಳ್ಳಿ. ಮತ್ತು ನಂಬರ್ ಆಫ್ ಟೂರಿಸ್ಟ್, ನೀವು ಎಷ್ಟು ಜನ ಹೊರಡ್ತಿದ್ದೀರೋ ಆ ಡೇಟ್ನ ಅಷ್ಟು ಜನ ಅಷ್ಟು ಮೆಂಬರ್ಸ್ನ ಎಂಟ್ರಿ ಮಾಡ್ಕೊಳ್ಳಿ. ಒಂದೇ ಅಕೌಂಟಲ್ಲಿ ಅಪ್ ಟು ಇಪ್ಪತ್ತು ಜನ ಗಂಟ ಕ್ರಿಯೇಟ್ ಮಾಡ್ಬೋದು. ಸೊ ಅಪ್ ಟು ಇಪ್ಪತ್ತು ಗಂಟ ನೀವು ಎಂಟ್ರಿ ಮಾಡ್ಕೋಬೋದು. ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ಬಂದು by road, type of transportation ಬಂದು ಬಸ್, ಮಿನಿ ಬಸ್ ಕೊಡ್ಬೋದು, ನೀವು ಪ್ರೈವೇಟ್ ಕಾರು ಕೊಡ್ಬೋದು. Driver name, vehicle number private car ಕೊಟ್ಟರೆ ಮಾತ್ರ ಕೇಳುತ್ತೆ, ಬಸ್ ಮಿನಿ ಬಸ್ ಕೊಟ್ಟರೆ ಕೇಳಲ್ಲ. ಹಂಗೆ ಆ್ಯಡ್ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ಆ್ಯಡ್ ಆಗಿಬಿಡುತ್ತೆ. ಮತ್ತೆ ಕೆಳಗಡೆ ಸೆಲೆಕ್ಟ್ ಡೇಟ್ ವೈಸ್ ಡೆಸ್ಟಿನೇಷನ್ ಇದೆ ಅಲ್ವಾ, ಇದರಲ್ಲಿ ನೀವು ಚಾರ್ಧಾಮ್ ಹೋಗೋ ಥರ ಇದ್ರೆ ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್, ಬದ್ರಿನಾಥ್ ನಾಲ್ಕು ಧಾಮ್ ಇದೆಯಲ್ವಾ. ಯಮುನೋತ್ರಿ ಯಾವ ಡೇಟ್ ಹೋಗ್ತೀರೋ, one date up and down ಇದ್ರೆ ಏನು ತೊಂದರೆ ಇರಲ್ಲ, ತುಂಬ ಅಪ್ ಅಂಡ್ ಡೌನ್ ಇದ್ರೆ ತೊಂದರೆ ಆಗುತ್ತೆ. ನೀವು ಕೇದಾರ್ನಾಥ್ ಯಾವ ಡೇಟ್ ಹೊರಡ್ತಿದ್ದೀರೋ ಆ ಡೇಟು, ಮತ್ತೆ ಬದ್ರಿನಾಥ್ ಯಾವ ಡೇಟ್ ಹೊರಡ್ತಿದ್ದೀರೋ ಆ ಡೇಟು. ನಾವು ಬೇಸಿಕಾಗಿ ಎಲ್ಲ ನಮ್ಮ ಟ್ರಿಪ್ಸು ಸಂಡೇನೇ ಸ್ಟಾರ್ಟ್ ಆಗೋದು. ಸೊ ಕೇದಾರ್ನಾಥ್ ಬಂದು ಥರ್ಸ್ಡೇ ಹತ್ತೀವಿ. ಇನ್ ಕೇಸ್ ನಮ್ಮದು ವೆಡ್ನೆಸ್ಡೇ ಸ್ಟಾರ್ಟ್ ಆಗೋ ಟ್ರಿಪ್ ಇದ್ದರೆ ಕೇದಾರ್ನಾಥ್ ಬಂದು ಸಂಡೇ ಹತ್ತೀವಿ, ಬದ್ರಿನಾಥ್ ಬಂದು ಸ್ಯಾಟರ್ಡೆ ಹತ್ತೀವಿ. ಈ ಡೇಟ್ ವೈಸ್ ನೀವು ಕ್ರಿಯೇಟ್ ಮಾಡ್ಕೊಬಿಟ್ರೆ, ಕ್ರಿಯೇಟ್ ಅಂತ ಕೊಟ್ಬಿಟ್ರೆ ಟೂರ್ ಕ್ರಿಯೇಟೆಡ್ ಸಕ್ಸಸ್ಫುಲಿ ಅಷ್ಟೇ. ಇವಾಗ ಬಂದು ನಿಮ್ಮ ಟೂರ್ ಕ್ರಿಯೇಟ್ ಆಗ್ಬಿಡ್ತು. ಟೂರ್ ಕ್ರಿಯೇಟ್ ಆಗಿದ ತಕ್ಷಣ ಇವಾಗ ಪಿಲ್ಗ್ರಿಮ್ ರಿಜಿಸ್ಟ್ರೇಷನ್ ಡೀಟೇಲ್ಸ್ ಅಂತ ಕೇಳುತ್ತಲ್ವಾ, ಇದರಲ್ಲಿ ಫಸ್ಟಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಮಾತ್ರ ಎಂಟ್ರಿ ಮಾಡಿದ್ರೆ ಸಾಕು. ಆಧಾರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಿದ ತಕ್ಷಣ ಕೆಳಗಡೆ ಒಂದು ಕನ್ಸರ್ನ್ ಕೇಳುತ್ತೆ, I voluntarily hereby agree ಅಂತ ಇದೆ. ನನ್ನ ಆಧಾರ್ ನಾನೇ ಅಕ್ಸೆಪ್ಟ್ ಮಾಡ್ಕೊಂತ ಇದ್ದೀನಿ, ಇ ಕೆ ವೈ ಸಿ ಆಗುತ್ತೆ. ಇವಾಗ ನೀವು ಆಧಾರ್ ಕಾರ್ಡ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು ಓ ಟಿ ಪಿ ಬರುತ್ತೆ. ಓ ಟಿ ಪಿ ಮಾತ್ರ ನೀವು ಎಂಟ್ರಿ ಮಾಡಿದ್ರೆ ಸಾಕು, ನಿಮ್ಮ ಡೀಟೇಲ್ಸ್ ಎಲ್ಲ ಆಟೋಮೆಟಿಕ್ಕಾಗಿ ಫಿಲ್ ಆಗಿಬಿಡುತ್ತೆ. ವೆರಿಫೈ ಓ ಟಿ ಪಿ, ಇವಾಗ ಓ ಟಿ ಪಿ ಎಂಟ್ರಿ ಮಾಡಿಬಿಟ್ಟು ವೆರಿಫೈ ಮಾಡಿದ ತಕ್ಷಣ ಆ ಡೀಟೇಲ್ಸ್ ಎಲ್ಲ ಆಟೋಮೆಟಿಕ್ಕಾಗಿ ಅದೆಲ್ಲ ಫಿಲ್ ಆಗಿಬಿಡುತ್ತೆ. ಅದ್ರ ಜೊತೆಗೆ ನೀವು ಮೇಲ್ I D ಕೊಡಂಗಿದ್ರೆ ಮೇಲ್ I D ಕೊಡ್ಬೋದು. ಅದ್ರ ಜೊತೆಗೆ ನಿಮ್ಮ ಮೊಬೈಲ್ ನಂಬರ್ ಕೊಡಲೇಬೇಕು. ಮೊಬೈಲ್ ನಂಬರ್ ಬಂದು ಕಂಪಲ್ಸರಿ. ಈ ರೆಡ್ ರೆಡ್ ಕಲರ್ ಸ್ಟಾರ್ ಹಾಕಿದೆ ಅಲ್ವಾ, ಇದೆಲ್ಲ ಕಂಪಲ್ಸರಿ ಎಂಟ್ರಿ ಮಾಡಬೇಕು. ಈ ರೆಡ್ ಕಲರ್ ಸ್ಟಾರ್ ಆಗದಿರೋದೆಲ್ಲ ಕಂಪಲ್ಸರಿ ಇಲ್ಲ.
ನಿಮ್ಮ ಸಿಟಿ ಮಾತ್ರ ಎಂಟ್ರಿ ಆಗಿರಲ್ಲ, ನಿಮ್ಮ ಸಿಟಿ ಎಂಟ್ರಿ ಮಾಡಿಬಿಡಿ. ಕೆಳಗಡೆ ಬಂದು ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಡೀಟೇಲ್ ಅಂತ ಇದೆ ಅಲ್ವಾ, ಇದರಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರೇ ನಂಬರ್ ಕೊಡ್ಬೋದು, ಅವ್ರ ಹೆಸರೇನು, ಅವ್ರ ನಂಬರ್ ಏನು, ಮತ್ತು ಅವ್ರು ನಿಮ್ಗೆ ಯಾವ ಥರ ರಿಲೇಷನ್ ಆಗ್ತಾರೆ ಅಂತ ಮೂರು ಡೀಟೇಲ್ಸು ಎಂಟ್ರಿ ಮಾಡಬೇಕು. ಇದು ಎಂಟ್ರಿ ಆಗಿದ ತಕ್ಷಣ ಎಮರ್ಜೆನ್ಸಿ ಕಾಂಟ್ಯಾಕ್ಟು ಸೇವ್ ಆಗಿಬಿಡುತ್ತೆ. ಮತ್ತು ಅದ್ರ ಕೆಳಗಡೆ ಮೆಡಿಕಲ್ ಕಂಡೀಷನ್ಸ್ ಅಂತ ಇದೆ ಅಲ್ವಾ, ನೀವು in case forty five plus ಇದ್ದರೆ, ನಿಮ್ಗೆ ಏನಾದರೂ ಮೆಡಿಕಲ್ ಇಶ್ಯೂಸ್ ಇದ್ದರೆ ಇದರಲ್ಲಿ ಎಂಟ್ರಿ ಮಾಡಿ. ಯಾಕಂದರೆ ಇದು ಒಂದು ನಿಮ್ಗೆ ಲಾಸ್ಟಲ್ಲಿ ಹೆಲ್ಪ್ ಆಗುತ್ತೆ. ನೀವು ಇಲ್ಲ ಅಂತ ಎಂಟ್ರಿ ಮಾಡೋದಕ್ಕಿಂತ ಇರೋದಿರೋ ಥರ ಎಂಟ್ರಿ ಮಾಡಿದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಪಿಲ್ಗ್ರಿಮ್ ವೆಹಿಕಲ್ ಡೀಟೇಲ್ಸಲ್ಲಿ ನೀವು ಬಸ್, ಮಿನಿ ಬಸ್ ಕೊಟ್ಟರೆ ಇದು ಪ್ರೈವೇಟ್ ನಂಬರ್ ಕೇಳಲ್ಲ, ಇಲ್ಲಾಂದರೆ ಕೇಳುತ್ತೆ. ಮತ್ತು ಕೆಳಗಡೆ I hereby agree ಅಂತ ಒಂದು ಕೊಟ್ಬಿಟ್ರೆ, ಸೇವ್ ಆ್ಯಂಡ್ ಆ್ಯಡ್ ಮೋರ್ ಕೊಟ್ಟರೆ ನಿಮ್ಮದು ಮುಗೀತು. ಇ ಪಾಸ್ ಬಂದು ಸಕ್ಸಸ್ಫುಲಿ ಕ್ರಿಯೇಟ್ ಆಗಿಬಿಡ್ತು. ಅದ್ರದ್ದು ನೋಟಿಫಿಕೇಶನು ನಿಮ್ಮ ಮೇಲೆ ಬಂದ್ಬಿಡುತ್ತೆ. ಮತ್ತು ಹೋಮ್ ಪೇಜಲ್ಲಿ ಡೌನ್ಲೋಡ್ ಯಾತ್ರಾ ರಿಜಿಸ್ಟ್ರೇಷನ್ ಒಂದು ಆಪ್ಷನ್ ಇರುತ್ತೆ. ಅದರಲ್ಲಿ ಹೋಗ್ಬಿಟ್ಟು ನೀವು ಪಿ ಡಿ ಎಫ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ಈ ಥರನೇ ಇರುತ್ತೆ ಇ ಪಾಸು. ನಿಮ್ಮ ಇ ಪಾಸ್ ಬಂದು ಈ ಥರ ಇರುತ್ತೆ. ನೀವು ಯಾವ್ಯಾವ ಡೇಟ್ ಏನೇನು ಕೊಟ್ಟಿದ್ದೀರೋ ಆ ಥರ ಎಂಟ್ರಿ ಆಗಿಬಿಡುತ್ತೆ. ಇ ಪಾಸ್ ಬಂದು ಕಂಪಲ್ಸರಿ ಮಾಡಿದ್ದಾರೆ. ಸೊ ಕಂಪಲ್ಸರಿ ಎಲ್ಲರೂ ಇ ಪಾಸ್ನ ಮಾಡಿಸ್ಕೊಳ್ಳಿ.